ವಿರೋಧ ಪಕ್ಷದವ್ರು ಏನಾರು ಒಂದು ಹೇಳ್ಬೇಕಲ್ಲ.
ಸರ್, ನಿಮ್ ಕ್ಷೇತ್ರಕ್ಕೆ ಏನ್ ಕೇಳಿದ್ರಿ ಸರ್? ಕೇಳಿದ್ದನ್ನು ಕೊಟ್ಟಿದಾರಾ?
ಕೊಟ್ಟಿದ್ದಾರಲ್ಲ, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬಂದಿದೆಯಲ್ಲ ನಮಗೆ 250 ಕೋಟಿ ರೂಪಾಯಿ 25 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಮತ್ತು ಬಜೆಟಲ್ಲಿ ನಮ್ಮ ಹೋದ್ ಸರಿನೂ ಇದು ಏನು ಶುಗರ್ ಫ್ಯಾಕ್ಟ್ರಿ ಕೊಟ್ಟಿದ್ದಾರೆ, ಅದ್ರದ್ದು ಆಲ್ರೆಡಿ ದುಡ್ಡು ಬಿಡುಗಡೆ ಆಗಿದೆ.
ಸರ್, DK Shivakumar ವಿರೋಧ ಮಾಡಿ ಚಿತ್ರರಂಗ ಕೆಲವರು, ಅದಕ್ಕೋಸ್ಕರನೇ ಒಂದು ಇದ್ರ ಕ್ರಮ, ಬಲವಂತದ ಕ್ರಮವಾಗಿ ಈಗ ಮಲ್ಟಿಪ್ಲೆಕ್ಸ್ ಕಡಿವಾಣ ಹಾಕ್ತಿದ್ದಾರೆ ಅಂತ
ಇದು ಪ್ರಜಾಪ್ರಭುತ್ವ. ನಾವು ಪರ ಹೇಳಿದ್ರೆ ಕೆಲವರು ವಿರೋಧ ಹೇಳ್ತಾರೆ, ಅದಕ್ಕೆ ಇದನ್ನ ಭಾರತದ ಪ್ರಜಾಪ್ರಭುತ್ವ ಅಂತ ಹೇಳೋದು.
ಅದು ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅಂತ ಮಾಡಿದ್ರು.
ಟಾರ್ಗೆಟರ ಅನ್ಕೊಳ್ಳಿ, ನೇರರ ಅನ್ಕೊಳ್ರಿ, ಕನ್ನಡ ನೆಲ ನೆಲ ಭಾಷೆಗೆ, ಕನ್ನಡಿಗರ ಹೋರಾಟಕ್ಕೆ ಚಲನಚಿತ್ರ ನಟರುಗಳು ಭಾಗವಹಿಸ್ಬೇಕು ಅಷ್ಟೇ.
ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ಕನ್ನಡ ಚಿತ್ರಗಳಿಗೆ ಏನು ಸಬ್ಸಿಡಿ ಕೊಡ್ತಾ ಇದ್ದೀರಾ, ಅದಕ್ಕೂ ಏನಾದರೂ ಕಂಡೀಷನ್ಸ್?
ಕಂಡೀಷನ್ ಏನಿಲ್ಲ, ಥಿಯೇಟ್ರ್ಗಳಿಗೆ ಜನ ಬರಬೇಕು, ಕನ್ನಡಿಗರು ಉಳಿಬೇಕು. ಆಮೇಲೆ ನೀವೇ ಒಂದು ಫಿಲಮ್ ನೋಡೋಕೆ ಹೋಗ್ತೀರಾ, ಸಂಬಳ 15,000 ತಗೊಳ್ತಿದ್ದೀರಾ, 1,500 ಕೊಡು ಅಂತ ಹೇಳಿದ್ರೆ ನಿಮಗೆ ಬೇಜಾರಾಗಲ್ವಾ? ಮತ್ತೆ ನಿಮ್ಮಿಂದ ಸ್ಟಾರ್ಟ್ ಆಗಲಿ, ನಿಮಗೆ ಬೇಜಾರಾಗಲ್ವಾ?
ಸರ್ ಈಗ ಸರ್ ಈಗ
1,500 2,500ಗಳನ್ನು ಇಲ್ಲಿಂದ ದೊರಡೆ ಹೊಡ್ಕೊಂಡು ಹೋಗೋದು, ಅಲ್ಲಿ ಇಲ್ಲದೆ ಇರೋದೆಲ್ಲ
ಸರ್ ಈಗ
ಸರ್,
ಮಾತಾಡೋದು.
ಒಂದ್ ನಿಮಿಷ
ಸರ್ಕಾರದ ವತಿಯಿಂದ ಏನಾದ್ರು ಸೂಚನೆ ಕೊಡ್ತೀರಾ ಅಥವಾ ಒತ್ತಾಯ ಮಾಡ್ತೀರಾ ಅಥವಾ ಸುತ್ತೋಲೆ ಹೊರಡಿಸ್ತೀರಾ ಸರ್?
ಬಜೆಟಲ್ಲಿ ಬಂದ್ಮೇಲೆ ಸುತ್ತೋಲನೇ ಅಲ್ವೇನ್ರಿ ಅದ್
ಸರ್. ಈಗ
ಸರಿ sir, thank you sir.
rate
ಅಲ್ಲ ಸರ್,
ಸರ್ ಸರ್ ಅದೆಲ್ಲ ಬಿಡಿ. ಈಗ ಸುದೀಪ್ ಅವರ ಪರವಾಗಿ ಈಗ ರವಿ ಗಾಣಿಗ ಅವ್ರಿಗೆ ಏನ್ ಗೊತ್ತು? ಮೇಕೆದಾಟು ವಿಚಾರ ಗೊತ್ತಾ? ಆಮೇಲೆ ಈ ಇದ್ರದ್ದು ಹೋರಾಟದ ವಿಚಾರ ಗೊತ್ತಾ? ಅವರು ಒಂದು ಪಕ್ಷದ ಪರವಾಗಿ ಇವತ್ತು ಕಾಂಗ್ರೆಸ್ ಹೋರಾಟ ಮಾಡುತ್ತೆ, ನಾಳೆ ಬಿಜೆಪಿ ಮಾಡುತ್ತೆ, ಇನ್ನೊಂದು ಪಕ್ಷ ಮಾಡುತ್ತೆ. ನಾವು ಪಕ್ಷದ ಪರ ಪ್ರಚಾರ ಮಾಡ್ಬೇಕಾ? ಪಕ್ಷದ ಪರ ಪ್ರಚಾರ ಮಾಡಕ್ ನಾವು ಸಿನಿಮಾ ರಂಗದವ್ರು ಇರೋದಾ ಅಂತ ಅವ್ರು ಸುದೀಪ್ ಅವರ PR.
ಯಾರು ಹೇಳೋದು? ನನ್ನ PR ಹೇಳ್ತಾರೆ ಅದಕ್ಕೆ. ವಿರೋಧ ಪಕ್ಷದವ್ರು ಏನಾರು ಒಂದು ಹೇಳ್ಬೇಕಲ್ಲ.
ಸರ್, ನಿಮ್ ಕ್ಷೇತ್ರಕ್ಕೆ ಏನ್ ಕೇಳಿದ್ರಿ ಸರ್? ಕೇಳಿದ್ದನ್ನು ಕೊಟ್ಟಿದಾರಾ?
ಕೊಟ್ಟಿದ್ದಾರಲ್ಲ, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬಂದಿದೆಯಲ್ಲ ನಮಗೆ 250 ಕೋಟಿ ರೂಪಾಯಿ 25 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಮತ್ತು ಬಜೆಟಲ್ಲಿ ನಮ್ಮ ಹೋದ್ ಸರಿನೂ ಇದು ಏನು ಶುಗರ್ ಫ್ಯಾಕ್ಟ್ರಿ ಕೊಟ್ಟಿದ್ದಾರೆ, ಅದ್ರದ್ದು ಆಲ್ರೆಡಿ ದುಡ್ಡು ಬಿಡುಗಡೆ ಆಗಿದೆ.
ಸರ್, DK Shivakumar ವಿರೋಧ ಮಾಡಿ ಚಿತ್ರರಂಗ ಕೆಲವರು, ಅದಕ್ಕೋಸ್ಕರನೇ ಒಂದು ಇದ್ರ ಕ್ರಮ, ಬಲವಂತದ ಕ್ರಮವಾಗಿ ಈಗ ಮಲ್ಟಿಪ್ಲೆಕ್ಸ್ ಕಡಿವಾಣ ಹಾಕ್ತಿದ್ದಾರೆ ಅಂತ
ಇದು ಪ್ರಜಾಪ್ರಭುತ್ವ. ನಾವು ಪರ ಹೇಳಿದ್ರೆ ಕೆಲವರು ವಿರೋಧ ಹೇಳ್ತಾರೆ, ಅದಕ್ಕೆ ಇದನ್ನ ಭಾರತದ ಪ್ರಜಾಪ್ರಭುತ್ವ ಅಂತ ಹೇಳೋದು.
ಸರ್ ಈಗ
ಅದು ಟಾರ್ಗೆಟ್ ಮಾಡಿ ಮಾತಾಡಿದ್ರು ಅಂತ ಮಾಡಿದ್ರು.
ಟಾರ್ಗೆಟರ ಅನ್ಕೊಳ್ಳಿ, ನೇರರ ಅನ್ಕೊಳ್ರಿ, ಕನ್ನಡ ನೆಲ ನೆಲ ಭಾಷೆಗೆ, ಕನ್ನಡಿಗರ ಹೋರಾಟಕ್ಕೆ ಚಲನಚಿತ್ರ ನಟರುಗಳು ಭಾಗವಹಿಸ್ಬೇಕು ಅಷ್ಟೇ.
ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ಕನ್ನಡ ಚಿತ್ರಗಳಿಗೆ ಏನು ಸಬ್ಸಿಡಿ ಕೊಡ್ತಾ ಇದ್ದೀರಾ, ಅದಕ್ಕೂ ಏನಾದರೂ ಕಂಡೀಷನ್ಸ್?
ಕಂಡೀಷನ್ ಏನಿಲ್ಲ, ಥಿಯೇಟ್ರ್ಗಳಿಗೆ ಜನ ಬರಬೇಕು, ಕನ್ನಡಿಗರು ಉಳಿಬೇಕು. ಆಮೇಲೆ ನೀವೇ ಒಂದು ಫಿಲಮ್ ನೋಡೋಕೆ ಹೋಗ್ತೀರಾ, ಸಂಬಳ 15,000 ತಗೊಳ್ತಿದ್ದೀರಾ, 1,500 ಕೊಡು ಅಂತ ಹೇಳಿದ್ರೆ ನಿಮಗೆ ಬೇಜಾರಾಗಲ್ವಾ? ಮತ್ತೆ ನಿಮ್ಮಿಂದ ಸ್ಟಾರ್ಟ್ ಆಗಲಿ, ನಿಮಗೆ ಬೇಜಾರಾಗಲ್ವಾ?
ಸರ್ ಈಗ ಸರ್ ಈಗ
1,500 2,500ಗಳನ್ನು ಇಲ್ಲಿಂದ ದೊರಡೆ ಹೊಡ್ಕೊಂಡು ಹೋಗೋದು, ಅಲ್ಲಿ ಇಲ್ಲದೆ ಇರೋದೆಲ್ಲ
ಸರ್ ಈಗ
ಸರ್,
ಮಾತಾಡೋದು.
ಒಂದ್ ನಿಮಿಷ
ಸರ್ಕಾರದ ವತಿಯಿಂದ ಏನಾದ್ರು ಸೂಚನೆ ಕೊಡ್ತೀರಾ ಅಥವಾ ಒತ್ತಾಯ ಮಾಡ್ತೀರಾ ಅಥವಾ ಸುತ್ತೋಲೆ ಹೊರಡಿಸ್ತೀರಾ ಸರ್?
ಬಜೆಟಲ್ಲಿ ಬಂದ್ಮೇಲೆ ಸುತ್ತೋಲನೇ ಅಲ್ವೇನ್ರಿ ಅದ್
ಸರ್. ಈಗ
ಸರಿ sir, thank you sir.
rate
ಅಲ್ಲ ಸರ್.
ಸರ್ ಸರ್ ಅದೆಲ್ಲ ಬಿಡಿ. ಈಗ ಸುದೀಪ್ ಅವರ ಪರವಾಗಿ ಈಗ ರವಿ ಗಾಣಿಗ ಅವ್ರಿಗೆ ಏನ್ ಗೊತ್ತು? ಮೇಕೆದಾಟು ವಿಚಾರ ಗೊತ್ತಾ? ಆಮೇಲೆ ಈ ಇದ್ರದ್ದು ಹೋರಾಟದ ವಿಚಾರ ಗೊತ್ತಾ? ಅವರು ಒಂದು ಪಕ್ಷದ ಪರವಾಗಿ ಇವತ್ತು ಕಾಂಗ್ರೆಸ್ ಹೋರಾಟ ಮಾಡುತ್ತೆ, ನಾಳೆ ಬಿಜೆಪಿ ಮಾಡುತ್ತೆ, ಇನ್ನೊಂದು ಪಕ್ಷ ಮಾಡುತ್ತೆ. ನಾವು ಪಕ್ಷದ ಪರ ಪ್ರಚಾರ ಮಾಡ್ಬೇಕಾ? ಪಕ್ಷದ ಪರ ಪ್ರಚಾರ ಮಾಡಕ್ ನಾವು ಸಿನಿಮಾ ರಂಗದವ್ರು ಇರೋದಾ ಅಂತ ಅವ್ರು ಸುದೀಪ್ ಅವರ PR.
ಯಾರು ಹೇಳೋದು? ನನ್ನ PR ಹೇಳ್ತಾರೆ ಅದಕ್ಕೆ.